ನಮಸ್ಕಾರ. ಹಿಂದಿನ ವಿಡಿಯೋದಲ್ಲಿ ನಾವು ರಾಮಾಯಣದಲ್ಲಿರ್ತಕ್ಕಂಥ ಪೂರ್ವ ಭೂಭಾಗದ ಬಗ್ಗೆ ಹಾಗೆ ಸುಗ್ರೀವನ ನಕಾಶೆ ಹೇಗೆ ಬಹುತೇಕ ಕಾಲ್ಪನಿಕ ಆಗಿದ್ದು ಅತ್ಯಂತ ಕಾಲ್ಪನಿಕ ಸ್ಥಳಗಳ ಬಗ್ಗೆ ತಿಳಿಸ್ತೈತೆ ಅಂತ ತಿಳ್ಕೊಂಡ್ವಿ. ಈಗ ದಕ್ಷಿಣ ಭೌಗೋಳಿಕ ಪ್ರದೇಶಗಳ ಬಗ್ಗೆ ಸುಗ್ರೀವ ಏನನ್ನ ಹೇಳ್ತಾನೆ ಅಂತ ನಾವು ತಿಳ್ಕೊಳ್ಳೋಣ. ಕುತೂಹಲದ ವಿಚಾರ ಏನಂತ ಹೇಳಿದ್ರೆ, ಸೀತೆಯನ್ನು ಹುಡುಕಲಿಕ್ಕೆ ಅಂಗದನ ಮುಂದಾಳತ್ವದಲ್ಲಿ ವಾನರರನ್ನ ಸುಗ್ರೀವ ದಕ್ಷಿಣ ದಿಕ್ಕಿಗೆ ಕಳಿಸ್ತಾನಾದ್ರೂ ಕೂಡ ದಕ್ಷಿಣ ಭಾಗಗಳ ಭೌಗೋಳಿಕ ವರ್ಣನೆಯನ್ನ ಆತ ಉತ್ತರದಿಂದ ಅಂದ್ರೆ ಅಯೋಧ್ಯೆಯಿಂದ ಪ್ರಾರಂಭ ಮಾಡ್ತಾನೆ. ಸುಗ್ರೀವ ತನ್ನ ವಿವರಣೆಯಲ್ಲಿ ವಿಂಧ್ಯ ಪರ್ವತ ಶ್ರೇಣಿ, ನರ್ಮದಾ, ಗೋದಾವರಿ, ಕೃಷ್ಣವೇಣಿ, ವರದ, ಕಾವೇರಿ ಮತ್ತು ತಾಮ್ರಪರ್ಣಿ ನದಿಗಳ ಬಗ್ಗೆ ಹೇಳ್ತಾನಾದ್ರೂ ಕೂಡ ಕಿಷ್ಕಿಂಧೆಯ ಜೀವನದಿಯಾದಂಥ ತುಂಗಭದ್ರೆಯ ಬಗ್ಗೆ ತುಟಿ ಬಿಚ್ಚೋದಿಲ್ಲ. ವಿದರ್ಭ, ಮಾಹಿಷಕ, ವಂಗ, ಕಳಿಂಗ, ಆಂಧ್ರ, ಪುಂಡ್ರ, ಚೇರ, ಚೋಳ, ಕೇರಳ ಈ ಪ್ರದೇಶಗಳ ಬಗ್ಗೆ ಸುಗ್ರೀವ ತಿಳಿಸ್ತಾನೆ. ಇಲ್ಲಿರ್ತಕ್ಕಂಥ ಮಾಹಿಷಕ ಅಂತಕ್ಕಂಥದ್ದು ಕರ್ನಾಟಕದ ಮೈಸೂರು ಪ್ರದೇಶ ಅಂತ ನಾವು ಸ್ಪಷ್ಟವಾಗಿ ತಿಳ್ಕೊಬೋದು. ಅತ್ಯಂತ ಕುತೂಹಲಕರದ ಸಂಗತಿ ಏನಂತ ಹೇಳಿದ್ರೆ, ಚೋಳ, ಚೇರ, ಕೇರಳಗಳ ಚರಿತ್ರೆ ಸಾಮಾನ್ಯವಾಗಿ ಸಾಮಾನ್ಯ ಶಕೆ 1ರಿಂದ 4ನೇ ಶತಮಾನದ ನಡುವೆ ಪ್ರಾರಂಭ ಆಗುತ್ತೆ. ಅಂದ್ರೆ ರಾಮಾಯಣದಲ್ಲಿ ಸುಗ್ರೀವ ಈ ಎಲ್ಲ ಪ್ರದೇಶಗಳ ಹೇಳೋದ್ರಿಂದ ಅದರ ಕಾಲ ಸಾಮಾನ್ಯ ಶಕ ಪೂರ್ವ 14,000 ವರ್ಷಗಳಿಗೂ ಹಿಂದಿನದು ಅಂತಕ್ಕಂಥ ನೀಲೇಶ್ ಓಕ್ ಅವರ ವಾದಕ್ಕೆ ದೊಡ್ಡ ಹಿನ್ನಡೆಯಾಗುತ್ತೆ. ಆದ್ರಿಂದಲೇ ಅವರು ಆ ಬಗ್ಗೆ ಏನನ್ನು ಹೇಳದೆ ನುಣುಚ್ಕೊಳ್ತಾರೆ ಮತ್ತು ಸೇರ್ಕೊಳ್ತಾರೆ. ತಾಮ್ರಪರ್ಣಿ ದಾಟಿದ ನಂತರ ಶ್ರೀಲಂಕಾ ಕುರಿತಾಗಿ ಸುಗ್ರೀವ ಹೇಳ್ತಕ್ಕಂಥ ಭೂಪ್ರದೇಶಗಳು ಬಹಳ ವಿಚಿತ್ರವಾಗಿ ಕಾಣಿಸ್ಕೊಳ್ತವೆ. ಲಂಕೆ ದಾಟಿದ ನಂತರ ಬಂಗಾರದ ಬೆಳ್ಳಿಯ ಪರ್ವತಗಳು, ಬಯಸಿದ್ದನ್ನ ಕೊಡ್ತಕ್ಕಂಥ ಮರಗಳ ಕಾಡುಗಳು, ವಾಸುಕಿ ನೆಲೆಸಿರ್ತಕ್ಕಂಥ ಹಾವುಗಳು ಕಾಯ್ತಾ ಇರ್ತಕ್ಕಂಥ ಭಗವತಿ ನಗರ ಸಿಗ್ತವೆ. ದಕ್ಷಿಣದ ತುತ್ತ ತುದಿನಲ್ಲಿ ಯಮಲೋಕ ಮತ್ತು ಪಿತೃಲೋಕಗಳಿದ್ದಾವೆ. ಇದು ವಾನರರು ಹೋಗಬಹುದಾದಂತ ದಕ್ಷಿಣದ ತುತ್ತ ತುದಿ ಅಂತ ಸುಗ್ರೀವ ಗುರುತಿಸ್ತಾನೆ. ಇದನ್ನ ಗಮನಿಸಿದ್ರೆ ಸುಗ್ರೀವನಿಗೆ ರಾಮಾಯಣದ ರಚನೆಯ ಕಾಲದಲ್ಲಿ ಭಾರತದಲ್ಲಿದ್ದವರಿಗೆ ಗೊತ್ತಿದ್ದಂತಹ ಶ್ರೀಲಂಕಾದವರೆಗಿನ ಸೀಮಿತ ಭೂಗೋಳ ಮಾತ್ರ ಗೊತ್ತಿತ್ತು. ಉಳಿದೆಲ್ಲವೂ ಕಾಲ್ಪನಿಕ, ಪೌರಾಣಿಕ ಮತ್ತು ಕಾವ್ಯ ಪ್ರಪಂಚಕ್ಕೆ ಸೇರಿದ ಜಾಗಗಳಾಗಿದ್ದಾವೆ ಅಂತ ನಾವು ಹೇಳ್ಬೋದು. ಸುಶೇಷಣನ ಮುಂದೇಳದಲ್ಲಿ 2 ಲಕ್ಷ ವಾನರರನ್ನ ಪಶ್ಚಿಮಕ್ಕೆ ಕಳಿಸ್ತಾ ಸುಗ್ರೀವ ಭಾರತದ ಪಶ್ಚಿಮ ಭೂಭಾಗಗಳ ಬಗ್ಗೆ ತಿಳಿಸ್ತಾನೆ. ಸೌರಾಷ್ಟ್ರ, ಬಾಹ್ಲಿಕ, ಚಂದ್ರ, ಕುರುದೇಶಗಳನ್ನ ಆತ ಪಶ್ಚಿಮ ದಿಕ್ಕಿನಲ್ಲಿ ಗುರುತಿಸ್ತಾನೆ. ಅವುಗಳ ಪಶ್ಚಿಮಕ್ಕೆ ಮರುಭೂಮಿ ಇರಬಹುದು ಅಂತ ಹೇಳ್ತಾನೆ. ಸುಗ್ರೀವ ತಿಳಿಸ್ತಕ್ಕಂಥ ಆವಂತಿ, ಅಂಗಲೇಖಾಪುರಿ, ಆಲಕ್ಷಿತ ವನಗಳು ಕಾಶ್ಮೀರದಲ್ಲಿರ್ತಕ್ಕಂಥ ಪ್ರದೇಶಗಳಾಗಿದ್ದಾವೆ. ಸಿಂಧೂ ನದಿ ಸಮುದ್ರ ಸೇರುವಲ್ಲಿ ಸೋಮಗಿರಿ ಅಂತಕ್ಕಂಥ ಪರ್ವತ ಇದೆ ಅಂತ ಸುಗ್ರೀವ ವಾನರರಿಗೆ ಮನದಟ್ಟು ಮಾಡಿಸ್ತಾನೆ. ಈ ಪರ್ವತದ ಕಾಡುಗಳಲ್ಲಿ ಸಿಂಹ ಪಕ್ಷಿಗಳಿದ್ದಾವೆ. ಈ ಪಕ್ಷಿಗಳು ಆನೆಗಳನ್ನ ಎತ್ತಿಕೊಂಡು ಬಂದು ಸಾಕ್ತವೆ ಅಂತ ಸುಗ್ರೀವ ತಿಳಿಸ್ತಾನೆ. ಇಂತಹ ಪಕ್ಷಿ ಗಂಡ ಬೇರುಂಡ ಅಥವಾ ಶಾರ್ದೂಲ ಅಂತಕ್ಕಂಥ ಪೌರಾಣಿಕ ಕಾಲ್ಪನಿಕ ಪ್ರಾಣಿಯಾಗಿದೆ. ಇಂತಹ ಪ್ರಾಣಿ ಭೂಮಿಯ ಮೇಲೆ ಎಂದಿಗೂ ವಾಸ ಮಾಡ್ತಾ ಇದ್ದಿದ್ದಕ್ಕೆ ಯಾವುದೇ ಸಾಕ್ಷಿಗಳು ಇಲ್ಲ.
ಸೋಮಗಿರಿ ಪರ್ವತವನ್ನು ದಾಟಿದ ನಂತರ ಪಾರಿಯಾತ್ರ ಪರ್ವತ ಶ್ರೇಣಿ ಬರೋದನ್ನ ಸುಗ್ರೀವ ತಿಳಿಸ್ತಾನೆ. ಸಾಮಾನ್ಯವಾಗಿ ಪಶ್ಚಿಮ ದಿಕ್ಕಿನ ಅಫ್ಘಾನಿಸ್ತಾನದ ಹರಡಿರ್ತಕ್ಕಂಥ ಹಿಮಾಲಯ ಮತ್ತು ಶಿವಾಲಿಕ ಪರ್ವತ ಶ್ರೇಣಿಗಳನ್ನ ಪಾರಿಯಾತ್ರ ಅಂತ ಪಾರಂಪರಿಕವಾಗಿ ಭಾರತದಲ್ಲಿ ಗುರುತಿಸಲಾಗ್ತಾ ಇದೆ. ಆದ್ರಿಂದ ಸುಗ್ರೀವ ಕೊಡ್ತಕ್ಕಂಥ ವಿವರಣೆಗಳಲ್ಲಿ ಸೋಮಗಿರಿ ಮತ್ತು ಪಾರಿಯಾತ್ರ ಪರ್ವತಗಳ ಸ್ಥಾನಗಳಿಗೆ ಯಾವುದೇ ಅರ್ಥ ಇರೋದಿಲ್ಲ ಅನ್ನೋದು ಸ್ಪಷ್ಟ ಆಗುತ್ತೆ. ಈ ಪರ್ವತ ಶ್ರೇಣಿಗಳಲ್ಲಿ ಕಾಮರೂಪಿಗಳಾದಂತಹ ಸಿದ್ಧರು, ಗಂಧರ್ವರು, ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯಗಳ ಪರ್ವತಗಳಿದ್ದಾವೆ. ನೂರಾರು ಗಿರಿಶಿಖರಗಳನ್ನು ದಾಟಿ ಹೋದ್ರೆ ಮೇರು ಪರ್ವತ ಸಿಗ್ತದೆ. ಮೇರುವಿನಿಂದ ಸೂರ್ಯ ಮುಳುಗ್ತಕ್ಕಂಥ ಅಷ್ಟಾಚಲ ಬೆಟ್ಟ 10,000 ಯೋಜನಾ ದೂರದಲ್ಲಿದೆ ಅಂತ ಸುಗ್ರೀವ ತಿಳಿಸ್ತಾನೆ. ಮೇರು ಪರ್ವತದ ಆಚೆಗೆ ವಾನರರು ಹೋಗ್ತಕ್ಕಂಥದ್ದು ಸಾಧ್ಯ ಇಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಸುಗ್ರೀವ ಕೊಡ್ತಾನೆ. ಈ ಎಲ್ಲ ಸಂಗತಿಗಳನ್ನು ಗಮನಿಸಿ ಪಶ್ಚಿಮ ಭೌಗೋಳಿಕ ಪ್ರದೇಶಗಳ ಬಗ್ಗೆ ವಾಲ್ಮೀಕಿಗೆ ಆತನ ಕಾಲದ ಸೀಮಿತವಾದ ಸ್ಥಳೀಯ ಭೌಗೋಳಿಕ ಜ್ಞಾನ ಇತ್ತು ಅಂತ ನಾವು ಹೇಳ್ಬಹುದು. ಕೊನೆಯ ಕಂತಿನಲ್ಲಿ ಉತ್ತರ ದಿಕ್ಕಿನ ಬಗ್ಗೆ ಸುಗ್ರೀವ ಏನನ್ನ ಹೇಳ್ತಾನೆ ಅಂತ ನಾವು ತಿಳ್ಕೊಳ್ಳೋಣ. ಶತಬಲಿ ಅಂತಕ್ಕಂಥ ವಾನರ ಸೇನಾಧಿಪತಿಯ ಮುಂದಾಳತ್ವದಲ್ಲಿ 15 ಲಕ್ಷ ವಾನರನ್ನ ಸೀತೆಯನ್ನು ಹುಡುಕೋದಕ್ಕೆ ಸುಗ್ರೀವ ಕಳಿಸಬೇಕಾದ್ರೆ ಉತ್ತರ ಭೂಭಾಗಗಳ ವಿವರಣೆಯನ್ನ ಕೊಡ್ತಾನೆ. ಮ್ಲೇಚ್ಛ, ಪುಳಿಂದ, ಶೂರಸೇನ, ಪ್ರಸ್ಥಳ, ಭರತ, ಕುರು, ಮದ್ರ, ಕಾಂಬೋಜ, ಯವನಶಕ ದೇಶಗಳು, ಲೋದ್ರ, ದೇವದಾರು ಮರಗಳು ಬೆಳೀತಕ್ಕಂಥ ಪ್ರದೇಶ ಕುರಿತಾಗಿ ಸುಗ್ರೀವ ವಾನರರಿಗೆ ಮಾಹಿತಿಯನ್ನ ಕೊಡ್ತಾನೆ. ಚಿನ್ನದ ಗಣಿಗಳ ಕಾಲಪರ್ವತ, ದೇವಸಕ ಪರ್ವತ, ಅದನ್ನು ದಾಟಿದ ನಂತರ ಜೀವಿಗಳು ಇಲ್ಲದೆ ಇರತಕ್ಕಂಥ ಮರುಭೂಮಿಯನ್ನ ಕುರಿತಾಗಿ ಸುಗ್ರೀವ ಎಚ್ಚರಿಕೆಯನ್ನ ಕೊಡ್ತಾನೆ. ಈ ಮರುಭೂಮಿಯನ್ನ ದಾಟಿದ್ರೆ ಕೈಲಾಸ ಪರ್ವತ ಸಿಗದಾಗಿ ಸುಗ್ರೀವ ತಿಳಿಸ್ತಾನೆ. ಆದ್ರೆ ಇದು ತಪ್ಪು ಭೌಗೋಳಿಕ ಸ್ಥಾನ ಆಗಿದೆ ಅಂತ ನಾವು ಸುಲಭವಾಗಿ ಗುರುತಿಸಬಹುದು. ಕೈಲಾಸ ಪರ್ವತವನ್ನು ದಾಟಿದ ನಂತರ ಕುಬೇರ ವಾಸ ಮಾಡ್ತಕ್ಕಂಥ ಪರ್ವತ ಕ್ರೌಂಚಗಿರಿ, ಮಯದಾನವ ವಾಸಿಸ್ತಕ್ಕಂಥ ಶಿಖರ ಮೈನಾಕ ಪರ್ವತ, ಕುದುರೆಯ ಮುಖದ ಕಿನ್ನರರು ವಾಸಿಸ್ತಕ್ಕಂಥ ಪ್ರದೇಶ, ಸಾರ್ವಭೌಮ ಅಂತಕ್ಕಂಥ ಇಂದ್ರನ ಆನೆ ಅಲಿದಾಡ್ತಕ್ಕಂಥ ಕಾಡು ಸೇರಿದಂತೆ ಸುಖ ಸಂಪನ್ನ ಬದುಕಿನ ಉತ್ತರದ ಭೌಗೋಳಿಕ ನೆಲೆಗಳ ಪರಿಚಯವನ್ನ ಸುಗ್ರೀವ ವಾನರರಿಗೆ ಮಾಡಿಕೊಡ್ತಾನೆ. ಪೂರ್ವದ ಕೊನೆಗೆ ಒಂದು ಸಮುದ್ರ ಇದೆ, ಅದರ ನಡುವೆ ಸೋಮಗಿರಿ ಅಂತಕ್ಕಂಥ ಮಹಾನ್ ಪರ್ವತ ಇದೆ. ಸ್ವರ್ಗ, ಬ್ರಹ್ಮಲೋಕ, ಇಂದ್ರಲೋಕಗಳಲ್ಲಿ ವಾಸ ಮಾಡ್ತಕ್ಕಂಥ ದೇವತೆಗಳಿಂದಲೂ ಕೂಡ ಈ ಪರ್ವತ ಪೂಜಿಸಲ್ಪಡ್ತದೆ. ಇಲ್ಲಿಯೇ ಭಗವಾನ್ ಶಂಕರ ವಾಸ ಮಾಡ್ತಾನೆ ಅಂತ ಸುಗ್ರೀವ ತಿಳಿಸ್ತಾನೆ. ಇದ್ರ ಪ್ರಕಾರ ಶಿವ ಕೈಲಾಸವಾಸಿಯಲ್ಲ, ಆತ ಅದರ ಆಚೆಗೆ ಇರ್ತಕ್ಕಂಥ ಸೋಮಗಿರಿನಲ್ಲಿ ಇರ್ತಾನೆ. ಸೋಮಗಿರಿ ದಾಟಿದ ನಂತರ ಎಲ್ಲವೂ ಕಗ್ಗತ್ತಲೆ. ಇಂಥ ಪ್ರದೇಶ ಭೂಮಿಯಲ್ಲಿ ಎಲ್ಲದೂ ಎಲ್ಲಿ ಎಲ್ಲಿಯೂ ಇಲ್ಲ. ಕಗ್ಗತ್ತಲೆಯ ಪ್ರದೇಶದ ಆರಂಭ ವಾನರರು ಹೋಗಬಹುದಾದಂಥ ಕೊನೆ ಅಂತ ಸುಗ್ರೀವ ತಿಳಿಸ್ತಾನೆ. ಇವರಿಗೆ ನಾವು ಸುಗ್ರೀವ ನೀಡ್ತಕ್ಕಂಥ ವಿವರಣೆಗಳಿಂದ ಭೌಗೋಳಿಕ ನಕಾಶೆಯನ್ನು ರಚಿಸಿದರೆ ಅದು ಭಾರತದ ಸ್ಥಳಗಳಲ್ಲಿ ಕೆಲವನ್ನ ಸರಿಯಾಗಿ ಹೇಳಿದ್ರೆ ಉಳಿದು ಎಲ್ಲವೂ ಕಾಲ್ಪನಿಕ ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ರಾಮಾಯಣ ಮತ್ತು ಮಹಾಭಾರತಗಳನ್ನ ಕಾವ್ಯಗಳಂತಲೂ ಅವು ಕೆಲವು ನಡೆದಂಥ ಸಂಗತಿಗಳ ಮೇಲೆ ರಚಿಸಲ್ಪಟ್ಟಂತ ವರ್ಣನಾಮಯ ಕಥೆಗಳಂತಲೂ ಭಾವಿಸದೆ ಅವುಗಳಲ್ಲಿ ವಿಜ್ಞಾನವನ್ನ ಮತ್ತು ಇತಿಹಾಸವನ್ನು ಹುಡುಕಕ್ಕೆ ಹೋದ್ರೆ ಇಂಥ ಎಡರುತೊಡರುಗಳು ಉಂಟಾಗ್ತವೆ ಅನ್ನೋದನ್ನ ನಾವು ಸದಾ ಮನಸ್ಸಿನಲ್ಲಿ ಇಟ್ಕೊಂಡಿರ್ಬೇಕು. ವಂದನೆಗಳು.